ನಮಸ್ಕಾರ ವೀಕ್ಷಕರೇ, ಈ ದಿನ ನಾವು ಕೃತಿಕಾ ನಕ್ಷತ್ರ ಹಾಗೂ ಕೃತಿಕಾ ನಕ್ಷತ್ರದ ನಾಲ್ಕು ಪಾದಗಳ ಸಹಜ ವಿಚಾರವನ್ನು ತಿಳಿಯೋಣ. ಈ ಕೃತಿಕಾ ನಕ್ಷತ್ರದಲ್ಲಿ ಜನಿಸಿದವರು ಭೋಜನ ಪ್ರಿಯರು, ತೇಜೋಕಾಂತಿಯುಳ್ಳವರು, ಪರಶ್ರೀ ಪರಪುರುಷನ ವ್ಯಾಮೋಹವುಳ್ಳವರು ಆಗಿರುತ್ತಾರೆ. ಕಠೋರ ನುಡಿಯನ್ನು ನುಡಿಯುವವರು, ಕುಶಲ ಬುದ್ಧಿಯುಳ್ಳವರು, ಹೊಟ್ಟೆಬಾಕರು, ಸ್ವಂತ ದುಡಿಮೆಯ ಸೊತ್ತನ್ನು ಬಯಸುವವರು ಆಗಿರುತ್ತಾರೆ. ಕೃತಿಕಾ ನಕ್ಷತ್ರ ಮೊದಲನೇ ಪಾದದಲ್ಲಿ ಜನಿಸಿದವರು ಧನವಂತರು, ಕೀರ್ತಿವಂತರು, ಸೇವಕರನ್ನೊಳಗೊಂಡಿರುವವರು, ಬುದ್ಧಿವಂತರು, ಸ್ನೇಹಜೀವಿಗಳು ಆಗಿರುತ್ತಾರೆ. ಕೃತಿಕಾ ನಕ್ಷತ್ರ ಎರಡನೇ ಪಾದದಲ್ಲಿ ಜನಿಸಿದವರು ಮಿತವಾಗಿ ಮಾತನಾಡುವವರು, ಕರ್ಮಯೋಗಿಗಳು. ಅಂದರೆ ಇವರು ಮಾಡುವಂತಹ ಕೆಲಸದಲ್ಲಿ ದೈವವನ್ನು ಹಾಗೂ ಪೂಜ್ಯ ಭಾವನೆಯನ್ನು ಹೊಂದಿರುವವರು ಎಂದು ಅರ್ಥ. ಸ್ವಂತ ಜನರಲ್ಲಿ ದ್ವೇಷವನ್ನು ಕೂಡ ಇಟ್ಟುಕೊಂಡಿರುತ್ತಾರೆ. ಕೃತಿಕಾ ನಕ್ಷತ್ರ ಮೂರನೇ ಪಾದದಲ್ಲಿ ಜನಿಸಿದವರು ತನಗೆ ಆಗಬೇಕಾದ ಕೆಲಸ ಆಗದ ಪಕ್ಷದಲ್ಲಿ, ತನ್ನ ಗುರಿ ತಲುಪದ ಪಕ್ಷದಲ್ಲಿ ಇತರರ ಬಗ್ಗೆ ಕ್ರೂರಗುಣ, ಕಠೋರ ವರ್ತನೆ, ದುರಾಚಾರಗಳನ್ನು, ಅನ್ಯರಿಗೆ ಕೇಡನ್ನು ಬಯಸುವಂಥವರು ಕೂಡ ಆಗಬಹುದು. ಕೃತಿಕಾ ನಕ್ಷತ್ರ ನಾಲ್ಕನೇ ಪಾದದಲ್ಲಿ ಜನಿಸಿದವರು ತೇಜಸ್ವಿಗಳು, ವಿದ್ಯಾವಂತರು, ಬುದ್ಧಿವಂತರು, ಐಶ್ವರ್ಯವಂತರು, ಆಚಾರವಂತರು, ದೇವತಾ ಭಕ್ತಿಯುಳ್ಳವರು, ಧರ್ಮಿಷ್ಠರು ಆಗಿರುತ್ತಾರೆ. ಈ ಕೃತಿಕಾ ನಕ್ಷತ್ರದಲ್ಲಿ ಜನಿಸಿದವರ ಕಂಟಕಾದಿಗಳನ್ನು ತಿಳಿಯೋಣ. ಕೃತಿಕಾ ನಕ್ಷತ್ರದಲ್ಲಿ ಜನಿಸಿದವರು ಮೂರನೇ ತಿಂಗಳಿನಲ್ಲಿ ಜ್ವರಪೀಡೆ, ಒಂದನೇ ವರ್ಷದಲ್ಲಿ ಸಂದುರೋಗ, ಎರಡನೇ ವರ್ಷದಲ್ಲಿ ವಿಷಜಂತು ಭಯ, ಐದು ಏಳು ಹನ್ನೆರಡನೇ ವರ್ಷದಲ್ಲಿ ವ್ಯಾಧಿ ಭಯ. ವ್ಯಾಧಿ ಎಂದರೆ ರೋಗ ರುಜಿನಗಳು ಎಂದರ್ಥ. ಇಪ್ಪತ್ತೊಂದನೇ ವರ್ಷದಲ್ಲಿ ಅಪಮೃತ್ಯು ಭಯ, ಎಂಬತ್ತನೇ ವರ್ಷದ ಪರಮಾಯು ಇವರಿಗೆ ಇರುತ್ತದೆ.